ಹಾಯ್ ಗೆಳೆಯರೇ, ಇದು New Holland double five double zero second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರದ ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ Preetham tractor YouTube channel video ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಬೇರೆದ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಇದಕ್ಕೆ ಹುಡ್ಡ ಇಲ್ಲ, ಬಂಪರ್ ಇಲ್ಲ, ವೇಟ್ ಅದಾವ ಮುಂದೆ, ಹಿಂದಿನ ಗಾಡಿ ಕೂಡ ಏಟ್ ಅದಾವು. ಗಾಡಿ ಕೆ ಮೂವತ್ತೆರಡು ಪಾಸಿಂಗ್ ಅಂದ್ರೆ ಗುಲ್ಬರ್ಗ ಪಾಸಿಂಗ್ ಗಾಡಿ ಐತಿ. ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ. ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಬರ್ತದ. ನೀವು ಇಂಥದ್ದು double five double zero New Holland ಹುಡುಕ್ಯಾಡ್ತಾರ ಈ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಅದಕ್ಕೆ ಒಳ್ಳೆಯ ಆಫರ್ ಅಂತ ಹೇಳ್ಬೋದು. ಇಂಥ ಆಫರ ಮಿಸ್ ಮಾಡ್ಕೊಬೇಡ್ರಿ. ತೊಗೊಳೋದ್ರ ಬೇಗನೆ ಗುಲ್ಬರ್ಗ ಸೈಡ್ ಹೋಗಿ ನೋಡಿ ಗಾಡಿ ಖರೀದಿ ಮಾಡ್ಕೊಳ್ರಿ. ಇದ್ರ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ನಿಮಗೂ ಇಂಥ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಟ್ಟರೆ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಫ್ರೀದಾಗ ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ಇದು double five double zero New Holland ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಗುಲ್ಬರ್ಗ ಪಾಸಿಂಗ್ ಗಾಡಿ ಐತಿ, ಹುಡ್ಡ ಇಲ್ಲ, ಬಂಪರ್ ಇಲ್ಲ, ಗಾಡಿ ಕಂಡೀಷನ್ ಐತಿ, ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಅದಾವ. ಗೆಳೆಯರೇ, ಟ್ರ್ಯಾಕ್ಟರ್ ಕಷ್ಟ ಎರಡು ಸಾವಿರದ ಹನ್ನೆರಡರ ಮಾಡಲ್ ಗಾಡಿಗೆ ಮೂರು ಲಕ್ಷದ ನಲ್ವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಎಷ್ಟಪ್ಪ ಅಂದ್ರೆ ಬರೀ ಮೂರು ಲಕ್ಷದ ನಲ್ವತ್ತು ಸಾವಿರ ಪ್ರೈಸ್ ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೊಂದು ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಂತ ಹೇಳ್ಯಾರ. ನಿಮ್ಗೆ ಅವಶ್ಯಕತೆ ಇತ್ತು ಇತ್ತು ಅಥವಾ ಇಷ್ಟ ಆಯ್ತಂದ್ರೆ ನೀವು ಎಲ್ಲ ಟ್ರ್ಯಾಕ್ಟರ್ ಖರೀದಿ ಮಾಡ್ಬೋದು. ಹಾಗೆ ನಮ್ಮ Preetham tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.